ಬೇಕೇ ಬೇಕು. ಸರ್ಕಾರ, ಜಯ ಸರ್ಕಾರ. ಈ ಕೂಡಲೇ ರೈತರು ಮತ್ತು ಮಹಿಳೆಯರಿಗೆ, ರೈತರು ಮತ್ತು ಮಹಿಳೆಯರಿಗೆ ನೋಟಿಸನ್ನೆಲ್ಲ ವಾಪಸ್ ಪಡೆಯಲೇಬೇಕು. ರೈತ ವಿರೋಧಿಯಾದ ಸರ್ಕಾರ ಡಿಸಿ ಬ್ಯಾಂಕ್ ಅಧಿಕಾರಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಅಧಿಕಾರಿಗೆ ಹೇಳಿ ಧಿಕ್ಕಾರ. ಕೊಡಿ ಮನವಿ, ಕೊಡಿ ಮನವಿ, ಕೊಡಿ ಬಾಯಿ ಬಿಡುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಈ ಕೂಡಲೇ ರೈತರಿಗೆ ನೀಡಿರುವ ನೋಟಿಸ್ ವಾಪಸ್ ಪಡೆಯಲೇಬೇಕು. ರೈತರಿಗೆ ಮತ್ತು ಮಹಿಳೆಯರಿಗೆ ನೀಡಿರುವ ನೋಟಿಸ್ ವಾಪಸ್ ಪಡೆಯಲೇಬೇಕು. ರೈತರಿಗೆ ಮತ್ತು ಮಹಿಳೆಯರಿಗೆ ಬೇಕೇ ಬೇಕು, ಬೇಕೇ ಬೇಕು. ವಸೂಲಾತಿ ಮುಂದಾದ ವತಿಯಿಂದ ಹೇಳಿ ಧಿಕ್ಕಾರ. ನೋಟಿಸ್ ನೀಡುವ ಮುಂದಾದ ಅಧಿಕಾರಿ ವರ್ಗಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು. ಸರ್ಕಾರ, ಜಯ ಸರ್ಕಾರ. ಈ ಕೂಡಲೇ ರೈತರು ಮತ್ತು ಮಹಿಳೆಯರಿಗೆ, ರೈತರು ಮತ್ತು ಮಹಿಳೆಯರಿಗೆ ನೋಟಿಸನ್ನೆಲ್ಲ ವಾಪಸ್ ಪಡೆಯಲೇಬೇಕು. ರೈತ ವಿರೋಧಿಯಾದ ಸರ್ಕಾರ ಡಿಸಿ ಬ್ಯಾಂಕ್ ಅಧಿಕಾರಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ವಾಪಸ್ಸು ಆದೇಶ ವಾಪಸ್ ಪಡಿಬೇಕು. ಮತ್ತೆ ಅಲ್ಲಲ್ಲ, ಅವಾಗಿರ್ಲಿ ನಾವು ಅಲ್ಲಲ್ಲ, ಆದೇಶ ವಾಪಸ್ ಪಡೆಯೋವರೆಗೂ ನೀವು 12 ಗಂಟೆ ರಾತ್ರಿ ಬಂದು ನಾವು ಇಲ್ಲೇ ಇರ್ತೀವಿ. ತಗೊಳ್ಳಿ ನೀವು. ಅವ್ರು ಹೇಳೋದಾರ ಇಲ್ಲ ಸರ್, ನಾವು ಇಲ್ಲ ಅದೆಲ್ಲ ತಗೊಳ್ಳಿ. ಅವರು ನೋಟಿಸ್ ವಾಪಸ್ ತಗೊಳ್ಳಿಲ್ಲ, ನಾವು ನೋಟಿಸ್ಕೊಂಡು ನಾವೇನು ಮಾಡೋಣ ನೋಡಿ ಸರ್. ಈಗ ನಾವು ಹೇಳೋದು ನೋಟಿಸ್ ವಾಪಸ್ ತಗೊಂತೀರಾ? ಟೀಮ್ ಕರ್ಸಿರಿ ಇಲ್ಲಿ.
ಒಂದು ನಿಮಿಷ ಮಾತಾಡಿದ್ರೆ ಆಗೋದಿಲ್ವಾ?
ಮೇಡಮ್. ಅವ್ರು ಸುಸ್ತಿ ಆಯ್ತು. ರಾಜಕಾರಣಿಗಳಿಗೆ ಯಾಕೆ ಕೊಡ್ತಾ ಇಲ್ಲ ನೀವು? ಕೋಳಿ ಫಾರಂ ತಗೊಂಡಿರೋದು 10 ಲಕ್ಷದಿಂದ 5 ಕೋಟಿ 10 ಕೋಟಿ ತಗೊಂಡಿದಾರಲ್ಲ, ಅವ್ರಿಗೆ ಯಾಕೆ ಕೊಡ್ತಾ ಇಲ್ಲ ನೋಟಿಸು? ಕೇಸ್ ಫೈಲ್ ಆಗಿದೆ, ಅದು ನಾವು ಲೀಸ್ಟ್ ಕೇಳ್ತೇವೆ, ಲೀಸ್ಟ್ ಕೊಡ್ತಾ ಇಲ್ಲ ಇವರು. ಆಯ್ತು ಮೇಡಮ್, ನಾವು ಹೇಳೋದಿಷ್ಟೇ, ನೀವು ಯಾವಾಗ ಸಹಕಾರ ಸಚಿವರ ಹತ್ರ ಸಭೆ ಮಾಡಿ, ಇಲ್ಲಾಂದ್ರೆ ಇವರು ಮುಖ್ಯಮಂತ್ರಿ ಹತ್ರ ಸಭೆ ಮಾಡಿ. ನಾವು ಹೇಳೋದು ಕೇಳಿ ಮೇಡಮ್, ಈಗ ಕೊಡೋ ನೋಟಿಸನ್ನು ಸ್ಥಗಿತ ಮಾಡಬೇಕು, ಕೊಟ್ಟಿರೋ ನೋಟಿಸನ್ನು ವಾಪಸ್ ತೆಗಿಬೇಕು. ಆಯ್ತು ಮೇಡಮ್, ನೀವು ಮಾಡಿದ್ರೆ ಓಕೆ, ಸಂತೋಷ, ಒಪ್ಕೊಂತೀವಿ. ಈಗ ನಾವು ಕೇಳ್ತಾ ಇಷ್ಟೇ, ರೈತರಿಗೆ ಕೊಡ್ತಾರ, ರೈತರಿಗೂ ಮತ್ತು ಸ್ತ್ರೀಶಕ್ತಿ ಸಂಘಕ್ಕೆ ಕೊಡ್ತಾರ ನೋಟಿಸನ್ನು ವಾಪಸ್ ಪಡಿಬೇಕು. ನೀವು ಯಾವಾಗ ಸಭೆ ಮಾಡ್ತೀರೋ ಆ ಸಭೆ ಮಾಡೋವರೆಗೂ ಯಾವುದೇ ಕಾರಣಕ್ಕೂ ರೈತರ ಮನೆ ಬಾಗಿಲಿಗಾಗಲಿ ಮಹಿಳೆಯರ ಮನೆ ಬಾಗಿಲಿಗಾಗಲಿ ಹೋಗ್ಬಾರ್ದು ಅಂತೇಳಿ.
ಆಯ್ತು, ಅರ್ಧ ಗಂಟೆ ಸ್ಟಾಪ್ ಮಾಡಿ. ಆಯಿತು, ಇವಾಗ ಸ್ಟಾಪ್ ಮಾಡಿ. ಈಗ ಸ್ಟಾಪ್ ಮಾಡೋಕೆ ನೀವು ಹೇಳಿ ಇವ್ರಿಗೆ, ಆವೇ ನಾವು ಮನವಿ ಕೊಟ್ಬಿಟ್ಟು ಹೋಗ್ತೀವಿ. ಸ್ಟಾಪ್ ಮಾಡೋಕೆ ಹೇಳಿ ಅವ್ರಿಗೆ ಹೇಳಿ. ಇಲ್ಲ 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 ಇಲ್ಲ, ಆಗಲ್ಲ ಬಿಡಿ. ನಾವು ಬೇಕಾದ್ರೆ 4 ದಿನ ಇಲ್ಲೇ ಕೂತ್ಕೊಂತೀವಿ ಬಿಡಿ ಮರ, ಇಲ್ಲೇ ಕೂತ್ಕೊಂತೀವಿ. ನಮಗೆ ರೈತರಿಗೆ ಮತ್ತು ಮಹಿಳೆಯರು ಕೊಡೋ ಆದೇಶ ವಾಪಸ್ ಪಡಿಬೇಕು. ಈಗ ರಾಜ್ಯಾದ್ಯಂತ ಈ ಮೈಕ್ರೋ ಫೈನಾನ್ಸ್ ಹಾವಳಿ ಹೆಚ್ಚಾಗಿ ಆತ್ಮಹತ್ಯೆಗಳು ನಡೀತಾ ಇದೆ. ನಮ್ಮ ಕೋಲಾರ ಜಿಲ್ಲೆಯಲ್ಲೂ ಮೈಕ್ರೋ ಫೈನಾನ್ಸ್ ಇದೆ, ಅವರು ಕೊಟ್ಟಿದ್ದಾರೆ.
ಒಂದ್ ನಿಮಿಷ ಇರಿ, ನಾನು ಹೇಳೋದನ್ನ ಕೇಳಿಸ್ಕೊಳ್ಳಿ.
ಹಾಂ, ಹೇಳಿ.
ನಾವು ಎಲ್ಲ ಸ್ತ್ರೀ ಶಕ್ತಿ ಸಂಘದವರಿಗೂ ನಾವು ನೋಟಿಸ್ ಕೊಡ್ತಾ ಇಲ್ಲ. ಯಾರು ನಮಗೆ ಆನ್ ಟೈಮ್ ಪೇಮೆಂಟ್ ಮಾಡಿಲ್ಲ, ನಾವು ಬೇರೆಯವ್ರಿಗೆ ಸಾಲ ಕೊಡಕ್ಕೆ ನಮಗೂ ದುಡ್ಡು ಬೇಕಲ್ವಾ?
ಹೌದು ಮೇಡಮ್, ವರ್ಷದಿಂದ ಇರ್ಲಿಲ್ಲ, ಇವತ್ತು ಮಾತ್ರ ಕೊಡ್ತಾ ಇದ್ದೀರಾ. ಆಯಿತು, ನಮ್ಗೆ ಕಾಲಾವಕಾಶ ಕೊಡಿ. ಕಾಲಾವಕಾಶ ಕೊಟ್ಟರೆ ನಾವು ಮಹಿಳೆ
ಕೊಟ್ಟಿದ್ದೀವಲ್ಲ, ಏನಿಲ್ಲ.
ಸಾಲ ಕಟ್ಟಿರೋರ್ಗೆ ಯಾಕೆ ಸಾಲ ಕೊಟ್ಟಿಲ್ಲ ವರ್ಷದಿಂದ
ಬೇಡ ಬೇಡ, ನೋಟಿಸ್ ಕೊಟ್ಟವರು ಆತ್ಮಹತ್ಯೆ ಆದರೆ ಅದಕ್ಕೆ ಜವಾಬ್ದಾರಿ ಯಾರು? ಯಾರನ್ನ ಒಂದು ಜೀವ ಅವರ ಜವಾಬ್ದಾರಿ ಯಾರು?
ಒಂದ್ ನಿಮಿಷ ಇರಿ, ಒಂದ್ ನಿಮಿಷ. ನೋಟಿಸ್ ಒಬ್ಬ ಪ್ರೈವೇಟ್ ಸೆಕ್ಟರ್ ಬ್ಯಾಂಕ್ ಅವನು ಕೊಡ್ತಾನೆ, ಒಬ್ಬ SBI ಅನ್ನು ಕೊಡ್ತಾನೆ, ಒಬ್ಬ ಕಮರ್ಷಿಯಲ್ ಬ್ಯಾಂಕ್ ಅವರು ಕೊಡ್ತಾರೆ. ಅವ್ರು ಕೊಟ್ಟ ತಕ್ಷಣನೇ ಹರಾಜಿ ಮಾಡ್ಬಿಡ್ತಾರೆ. ಅದಕ್ಕೂ ಒಂದು ಪ್ರೊಸೀಜರ್ ಇರುತ್ತೆ.
ಬೇಡ, ನೀವು 1953 ಕಾಲಮ್ಮು 70ರ ಇದು ಪ್ರಕಾರ ಕೊಟ್ಟಿದ್ದೀರಾ, ಓಕೆನಾ? ಆದರೆ ರೈತರಿಗೆ ನೋಟಿಸ್ ಅಂದರೆ ಏನು ಗೊತ್ತಿಲ್ಲ ಮೇಡಮ್. ನಾವು ಹೇಳ್ತೀನಿ ಕೇಳಿ, ರೈತರಿಗೆ ನೀವು ಕರಪತ್ರದ ಮುಖಾಂತರ ಜಾಗೃತಿ ಮೂಡಿಸಿ ಈ ಥರ ನಾವು ನೋಟಿಸ್ ಕೊಡ್ತಾ ಇದ್ದೀವಿ, ನೀವು ಸುಸ್ತಿದಾರಾಗಿದೆ ಅಂತ ಹೇಳಿಲ್ಲ. ಅದರಲ್ಲೂ ನೋಟಿಸ್ ಕೊಟ್ಟಿರೋದ್ರಲ್ಲಿ ಅರ್ಧ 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 ಸಾಲಗಳು ಕೊಟ್ಟಿರೋರು ಇದ್ದಾರೆ.